ಯಾವ ನಿಟ್ಟಿನಲ್ಲಿ ಯಾವ ಕಡೆ ದೇಶ ಹೋಗ್ತಾ ಇದೆ ಇದು ಹತ್ತು ವರ್ಷ ಇಂದ ಬರೀ ನಾನೇ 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 ಅಂತ ಆ ರಾಮ್ ಮಂದಿರ್ ಸಂದರ್ಭ ಅಲ್ಲಿ ತಾವು ಎಲ್ಲರೂ ನೋಡಿರ್ಬೇಕು ಬಹಳ ಹೆಮ್ಮೆ ವಿಷಯ ಇದೆ ಇದು ಸಿ ಅಲ್ಲಿ ಬಂದು ಹೋಗಿದ್ದಾರೆ ಅದಕ್ಕೆ ತಗೊಳ್ಳೇ ಬೇಕೋ ಇದು ರಾಜೀವ್ ಗಾಂಧಿ ಟೈಮ್ ನಲ್ಲಿ ಇದು ರಾಮ್ ಮಂದಿರ್ ಇಲ್ಲಿ ಆಗ್ಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಇಂದ ಅವಾಗ ಆರ್ಡರ್ ಆಗಿತ್ತು ರಾಜೀವ್ ಗಾಂಧಿ ಟೈಮ್ ನಲ್ಲಿ ಆಮೇಲೆ ಎಲ್ಲ ಗಲಾಟೆ ಎಲ್ಲ ಆಗಿ ಈಗ ಮುನ್ನೆ ತಾನೆ ಸುಪ್ರೀಂ ಕೋರ್ಟ್ ಮತ್ತೆ ತಿರ್ಗಿ ಆರ್ಡರ್ ಕೊಟ್ಟಿದ್ದಾರೆ ಹೌದು ಅಲ್ಲಿ ರಾಮ್ ಮಂದಿರ್ ಆಗ್ಬೇಕು ಸ್ವಲ್ಪ ಜಾಗ ಮುಸಲ್ಮಾನ್ರಿಗೆ ಕೂಡಿ ಸ್ವಲ್ಪ ಜಗ ರಾಮ್ ಮಂದಿರ್ ಕಟ್ಲಿಕ್ಕೆ ಆದ್ರೆ ರಾಮ ಮಂದಿರ್ ಯಾರು ಕಟ್ಟಿದ್ದಾರೆ ನಾನೇ ನೀವು ದುಡ್ಡು ಕೊಟ್ಟಿಲ್ಲ ನನ್ಗೆ ಇನ್ನೂ ಜ್ಞಾಪಕ ಇದೆ ಎಲ್ ಕೆ ಅಡವಾಣಿ ಸಾಹೇಬ್ರು ಯಾವಾಗ ಕರಿ ಕೊಟ್ಟಿದ್ರು ಪ್ರತಿಯೊಂದು ಊರ್ ಹಳ್ಳಿಯಿಂದ ಜನ ಸ್ವಂತ ಖರ್ಚಲ್ಲಿ ಕಾರ್ ತಗೊಂಡು ನಮ್ ಖಾನಾಪುರದಿಂದ ಖಾನಾಪುರ್ ಇಟ್ಟಂಗಿ ಫೇಮಸ್ ಇದೆ ಆ ಇಟ್ಟಂಗಿ ಸೈಟ್ ತಗೊಂಡು ಅಯೋಧ್ಯೆ ಹೋಗಿ ಕಟ್ಟಿರೋ ರಾಮ್ ಮಂದಿರ್ ನಮ್ಗೆಲ್ಲ ಜನ ಕಟ್ಟಿದ್ದಾರೆ ಮಾಡಿದ್ದಾರೆ ಇಲೆಕ್ಷನ್ ಗೋಸ್ಕರ ಪೂರ್ತಿ ಕೂಡ ಆಗಿಲ್ಲ ಹೋಗಿ ಬಂದಿರೋರು ಜನ ಹೇಳ್ತಾ ಇದ್ದಾರೆ ಆಮೇಲೆ ಪೋಸ್ಟರ್ಸ್ ಎಲ್ಲ ನೋಡಿದ್ರೆ ವಾಟ್ಸ್ಆಪ್ ಅಲ್ಲಿ ನಾನು ನೋಡಿದೆ ಪ್ರಧಾನಿ ಇಷ್ಟು ದೊಡ್ಡ ಪೋಸ್ಟರ್ ರಾಮ ಯಾಕೆಪ್ಪ ಇಲ್ಲ ಲಲ್ಲ ಇದಾರೆ ಅಂತ ಲಲ್ಲ ರಾಮ ಲಲ್ಲ ಅಂತ ಅದಕ್ಕೆ ಇಷ್ಟೇ ಪ್ರಧಾನಿ ಅಂತ ಏನ್ ಅವಮಾನ ಇದು ಬಾಲರಾಮ ಇರ್ಲಿ ಯಾರ್ ರಾಮ ಇರ್ಲಿ ಬಟ್ ಯಾರ್ ದೊಡ್ಡರು ನಮ್ಗೆ ಇಂತ ಛತ್ರಪತಿ ಶಿವಾಜಿ ಮಹಾರಾಜ್ ಗೆ ಜಾತಿ ಧರ್ಮಗೆ ಬೆಂಕಿ ಹಾಕೋದು ಕೆಲಸ ರಾಜಕಾರಣ ಗೆ ತರೋದು ಕೆಲಸ ಬಿಜೆಪಿ ನಾಯಕರು ಮಾಡ್ತಾರೆ ಯಾಕೆಂದ್ರೆ ಅವ್ರ ಕಡೆ ತೋರ್ಸ್ಲಿಕ್ಕೆ ಮಾಡ್ಲಿಕ್ಕೆ ಯಾವುದು ಬೇರೆ ಕೆಲಸ ಇಲ್ಲ ಜನರಿಗೆ ಮುಖ ಮಾಡ್ತಾ ಇದ್ದಾರೆ ನಾನು ವೇದಾಪುರನ ಅಷ್ಟು ಓದಿಲ್ಲ ಆದ್ರೆ ನಮ್ ತಂದೆ ತಾಯಿ ಏನ್ ಕಲ್ದಿದ್ದಾರೆ ನಮ್ಮ ಅಜ್ಜರು ಅಜ್ಜಿರು ಏನು ಚಿಕ್ಕ ವಯಸ್ಸಿಂದ ಪೂಜೆ ಮಾಡಬೇಕು ಅಂತ ಯಾವ ಯಾವ ಮಂದಿರ್ಗೆ ತಗೊಂಡ್ ಹೋಗಿದ್ದಾರೆ ಕರ್ಕೊಂಡು ಹೋಗಿದ್ದಾರೆ ಆ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂತ ಎಲ್ಲಾ ಜನರಿಗೆ ಪ್ರಶ್ನೆ ಕೇಳ್ತೀನಿ ಯಾವಾಗ್ಲೂ ಪುರಾತನ ಕಾಲಿಂದ ರಾಮನ್ ಮೂರ್ತಿ ಒಬ್ಬರು ಲಲ್ಲಾ ಇರ್ಲಿ ದೊಡ್ಡವರು ಇರ್ಲಿ ಚಿಕ್ಕ ವಯಸ್ಸರು ಇರ್ಲಿ ಮದ್ವೆ ಆಗಿರೋರು ಇರ್ಲಿ ತಂದೆ ತಾಯಿ ಜೊತೆ ನೋಡಿದೀರ ಎಲ್ಲ ಯಾವ ಯಾರ ಜೊತೆ ಇರ್ತಾರೆ ರಾಮನ್ ಮೂರ್ತಿ ಯಾವಾಗ್ಲೂ ಸೀತಾ ಮತ್ತೆ ಲಕ್ಷ್ಮಣ ಜೊತೆ ರಾಮ ಸೀತಾ ಲಕ್ಷ್ಮಣ ಕೆಳಗಡೆ ಹನುಮಾನ್ ನಾಲ್ಕು ಜನ ಯಾವ್ದು ರಾಮ್ ಮಂದಿರ ನೀವು ಹೋಗಿ ಯಾವ್ದು ಏನಿದು ಹೊಸ ರಚನೆ ಏನಿದು ಹೊಸ ರಚನೆ ನಾವೇ ವಿಶ್ವಾಸ ನಾನೇ ಮಾಡ್ತೀನಿ ಅದೇ ಸತ್ಯ ಏನ್ ನಮ್ ವೇದ ಪುರಾಣ ಇತಿಹಾಸ ಎಲ್ಲ ಹೋಯ್ತು ನಮ್ಮ ಅಜ್ಜರು ಎನ್ ನಮ್ಗೆ ಕಲ್ತಿದ್ದಾರೆ ಅದು ಎಲ್ಲ ಹೋಯ್ತು ಈಗ ಬಿಜೆಪಿ ನಮ್ಗೆ ಇತಿಹಾಸ ತೋರಿಸ್ಬೇಕು ಬಿಜೆಪಿ ನಮ್ಗೆ ಕಲಿಬೇಕು ಯಾವ ದೇವ್ರಿಗೆ ಹೆಂಗ್ ಪೂಜೆ ಮಾಡ್ಬೇಕು ಅಂತ ಯಾಕೆ ಅಪ್ಪ ನಮ್ ತಾಯಿ ಹೇಳಿದಾರೆ ನಮ್ಗೆ ಯಾವ ದೇವ್ರಿಗೆ ಯಾವ ತರ ಪೂಜೆ ಮಾಡ್ಬೇಕು ಹುಟ್ಟಿದೀನಿ ನಮ್ ತಾಯಿ ಹೊಟ್ಟೆ ಅಲ್ಲಿ ಬರಕ್ತಾ ಇದ್ದೀನಿ ನಮ್ ಕನ್ನಡ ನಾಡಿನಲ್ಲಿ ಹಿಂದೂ ಧರ್ಮ ಎಂದ ನಾನು ಈ ಮಂಗಳ ಸುತ್ತ ಏನ್ ಮಂಗಲ್ ಸೂತ್ರ ಗೊತ್ತು ಪ್ರಧಾನಿಗೆ ಮಾತಾಡಬಾರ್ದು ಏನ್ ಮಾತಾಡಿದ್ದಾರೆ ಮುಂದೆ ಅರೆ ನಮ್ ಆ ಕಾಂಗ್ರೆಸ್ ಪಕ್ಷದ ನಮ್ ನಾಯಕಿ ಸೋನಿಯಾ ಗಾಂಧಿ ಅವರು ಈ ದೇಶಕ್ಕೋಸ್ಕರ ಅವರು ಮಂಗಲ್ ಸೂತ್ರ ಬಲಿದಾನ ಮಾಡಿದ್ದಾರೆ ಅಂತ ನಾಯಕಿ ಅಂತ ಪಕ್ಷದ ಕೆಲಸ ನಾವು ಎಲ್ಲರೂ ನಮ್ಮ ದೇಶದ್ದು ಪ್ರಧಾನಿ ಬಹಳ ಹೆಮ್ಮೆಯಿಂದ ಹೇಳ್ತೀನಿ ಹೌದು ನಮ್ಮ ದೇಶದ ಪ್ರಧಾನಿ ಅಭಿಮಾನ ಇದೆ ನನಗೆ ರಾಜೀವ್ ಗಾಂಧಿ ಇಂದಿರಾ ಗಾಂಧಿ ನರಸಿಂಹರಾವ್ ಮನ್ಮೋಹನ್ ಸಿಂಗ್ ಅಂತ ಪ್ರಧಾನಿ ನಾವು ನೋಡಿದ್ದೀವಿ ಈಗ ಮೊಬೈಲ್ ಏನು ವಾಟ್ಸ್ಆಪ್ ಯೂನಿವರ್ಸಿಟಿ ಫೇಸ್ಬುಕ್ ಎಲ್ಲ ನೋಡ್ತೀರಾ ಆ ಮೊಬೈಲ್ ಕೊಡ್ತಿರೋ ನಮ್ಮ ರಾಜೀವ್ ಗಾಂಧಿ ಅವರು ಗರೀಬಿ ಇಂದಿರಾ ಗಾಂಧಿ ಆ ಕಾಲದಲ್ಲಿ ಕೊಟ್ಟಿದ್ರು ಅದಕ್ಕೆ ಇವತ್ತು ಹಾಫ್ ಚಡ್ಡಿಯಿಂದ ಫುಲ್ ಪ್ಯಾಂಟ್ ಗೆ ಬಂದಿದ್ದಾರೆ ಎಲ್ಲರೂ